ಇವತ್ತು ನಮ್ಮ ಚಿನ್ನಮ್ಮ ಇಲ್ವಲ್ಲ, ಏನು ಮಾಡೋದಾ?
ನಿನ್ಗೆ ಬಡ್ಕೋಬೇಕು ಅಂತ ಇಷ್ಟು ಆಸೆ ನೋಡು, ಟೈಮ್ ಆಗೈತೆ, ಹೋಗಿ ಗಾಡಿ ತೆಗಿ ಅಂತ ಅಂದ್ರೆ ಬಡ್ಕೋತಾ ಇದೀಯಾ.
ಗುಡ್ ಮಾರ್ನಿಂಗ್ ಹೇಳು ಅದಕ್ಕೆ.
ಗುಡ್ಡು.
ಹನ್ನೆರಡು ಗಂಟೆವರೆಗೂ ಟೈಮ್ ಐತೆ ಗುಡ್ ಮಾರ್ನಿಂಗ್ ಹೇಳೋಕ್ಕೆ. ಏನಿಲ್ಲ ನಮ್ಮಣ್ಣ. ಸೊ ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಮನೇಲಿ ತುಂಬ ಏನೋ ಬಿಕೋ ಅಂತ ಐತೆ ನಮ್ಮ ಮನೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಚಿನ್ನಮ್ಮ ಇಲ್ಲ ಇಲ್ಲ ಕೀಯಲ್ಲಿ ಕಾಣಿಸ್ತಾ ಇಲ್ವಲ್ಲ ಸ್ಕೂಟ್ರದು ಅಲ್ಲೈತಾ? ಹೌದಾ, ನೋಡಿ
ಬಾ ಬಾ,
ತಗೊಳ್ಳಿದ ಯಾವ ಇದು ಯಾಕೆ
ಇನ್ನೂ ಹಾಕ್ಬೇಕಾಯ್ತಲ್ಲ ಪೂಜಾ, ಮರ್ಕೊಂಡೆ, ಅವು ಹಾಕತ್ತಿದ್ದ. ಸೊ ಇವತ್ತು ನಮ್ಮ ಮನೆ ತುಂಬ ಬಿಕೋ ಅಂತೈತೆ.
ಗ್ಯಾಸ್ ನೋಡ್ಬಿಟ್ಟು ಹಾಕ್ಲಾ?
ಹಾಂ, ಗ್ಯಾಸ
ಗ್ಯಾಸ್ ಕಾಲ್ಗಿರಿ ನೋಡ್ಬಿಟ್ಟು ಹೋಗು.
ಇಲ್ಲ ಕಣ, ಇಷ್ಟ ಬರ್ತೀಯ.
ಟೈಮ್ ಆಯ್ತು ನೋಡಿ.
ತುಂಬ ಅರ್ಜೆಂಟ್ ಮಾಡ್ದವಳೆ ನನ್ನ ಹೆಂಡತಿ. ಅವಳು ಬಿಟ್ಬಿಟ್ಟು ಬಂದು ಆಮೇಲೆ ವೀಡಿಯೋ ಮಾಡೋಣ. ಸೊ ಇವಾಗ ತುಂಬ ಟೈಮ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಓಡಾಡ್ತಾವಳೆ. ಸೊ ಅವಳು ಬಿಟ್ಬಿಟ್ಟು ಹೋಗೋಣ ಈಗ. ಸೊ ನನ್ನ ಹೆಂಡ್ತಿನೇ ಇವಾಗ ಬಿಟ್ಟೆ ಅವಳು ಕೆಲಸ ಮಾಡೋ ಜಾಗದಲ್ಲಿ. ಸೊ ಇವತ್ತು ನಾನು ನಮ್ಮ ಮನೆಯಲ್ಲಿ ಯಾರೂ ಇಲ್ಲ ವ್ಲಾಗ್ ಮಾಡೋದಕ್ಕೆ ನನ್ನ ಜೊತೆ, ನಾನೊಬ್ಬನೇ ಮಾಡಬೇಕು ವ್ಲಾಗ್ನ. ಸೊ ನೋಡೋಣ, ನನ್ನ ಹೆಂಡ್ತಿನ ಬಿಟ್ಟಿದ್ದೀನಿ. ಇವಾಗ ಮನೆಗೆ ಹೋಗ್ಬಿಟ್ಟು ನಮ್ಮ ಅಣ್ಣ ಇದ್ದಾನೆ, ನಮ್ಮ ಅಣ್ಣಂಗೆ ನೀರು ಕಾಯಿಸಿ ನೀರು ಒಯ್ಬೇಕು. ಮತ್ತು ಇದಕ್ಕೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದೆ, ಆ ಬಟ್ಟೆ ಎಲ್ಲ ವಾಶ್ ಆದಮೇಲೆ ತಗೊಂಡೋಗಿ ಒಣಗಾಕಬೇಕು. ಸೊ ಇಷ್ಟೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಮತ್ತೆ ನಾನು ನಾನು ಕೆಲಸ ಮಾಡೋದಕ್ಕೆ ಹೋಗ್ಬೇಕು. ನನ್ನ ಹೆಂಡತಿ ಬರ್ತಾಳೆ, ನೋಡೋಣ ಇರಿ ಆಯಿತಾ. ನನ್ನ ಹೆಂಡತಿಗೆ ಒಂದು ಬಾಯಿ ಹೇಳ್ಬಿಟ್ಟು ಆಮೇಲೆ ಹೋಗ್ಬೇಕು. ಅಕ್ಕಿ ಖಾಲಿಯಾಗಿದ್ದಾವಂತೆ, ಅಕ್ಕಿ ತಗೊಂಡೋಗೋದ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅವಳನ್ನ ಕೇಳ್ಬಿಟ್ಟು ಆಮೇಲೆ ಡಿಸೈಡ್ ಮಾಡಬೇಕು. ಹ್ಞೂ ಅಕ್ಕಿ ಅಕ್ಕಿ ಖಾಲಿ ಆಗ್ಯಾವ ಅಂತ ಹೇಳ್ದಲ್ಲ, ಅಕ್ಕಿ ತರಕ್ಕೆ ಅಕ್ಕಿ ಅಕ್ಕಿ ತರೋದು ಬಿಡವಾ? ಏನು ಯಾಕೆ? ಹಾಂ ನಿಧಾನ ತಗೊಂಡೋಗೋದ ಬೇಡವಾ ಅಕ್ಕಿ?
ವೆಯ್ಟ್ ಮಾಡ್ತೀಯಾ? ಹತ್ತು ಗಂಟೆಗೆ ಹತ್ತು ಗಂಟೆಗೆ ಓಪನ್ ಆಗಲ್ಲ.
ಹಾಂ ಹಂಗಾರೆ ಹೋಯ್ತೀನಿ ಬಿಡು, ಕೆಲಸ ಮನೇಲಿ. ನನ್ನ ಹೆಂಡ್ತಿ ನೋಡಿ, ಅದೇನೋ ತಮ್ಮ ಇಂಪ್ರೆಷನ್ ಕೊಡಬೇಕಂತೆ, ಅದು ಫೇಸ್ ಇಂಪ್ರೆಷನ್ ಆ್ಯಕ್ಚುಲಿ. ಇದು ಫೇಸ್ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಏನೇನೋ ಸರ್ಕಸ್ ಮಾಡ್ತಿದ್ದಾಳೆ ಅಲ್ಲ. ಹಾಂ ಪೂಜಾ, ಕೆಳಕ್ಕೆ ಇಟ್ಟಿಗೆ ಮಡಿಕೋ, ಇಟ್ಟಿಗೆ ಮಡಿ. ನನ್ನ ಹೆಂಡ್ತಿಗೆ ಫುಲ್ಲು ಕ್ಲಾಸ್ ತಗೋತವ್ರೆ, ಲೇಟಾಗಿ ಬಂದಿದ್ದೀ ಅಂತ. ಸೊ ನಾನಿದ್ದರೆ ಇನ್ನೂ ಕ್ಲಾಸ್ ತಗೊಬಿಡ್ತಾರೆ. ಇಲ್ಲಿಂದ ಹೊಂಟೋಗ್ಬಿಡಮ್ಮ, ಆಯಿತಾ? ಸೊ ಗೈಸ್, ಈಗ ಮನೆಗೆ ಬಂದಾಯಿತು. ಮನೆಗೆ ಬಂದು ನಮ್ಮ ಅಣ್ಣಂಗೆ ನೀರು ಇಟ್ಟಿದ್ದೀನಿ. ನೀರು ಇಟ್ಬಿಟ್ಟು ಈಗ ನಾವು ನೀರು ತರಕ್ಕೆ ಹೋಗ್ಬೇಕು. ಸೊ ಹಾಂ, ಲೈಟ್ ಇದ್ರೇ ಚಂದ ಇದಕ್ಕೆ, ಲೈಟ್ ಇಲ್ಲ ಅಂದ್ರೆ ಆಗಲ್ಲ. ಸೊ ಕತ್ಲು ಮಾಡಿದ್ಯಾ ವೀಡಿಯೋನ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಸೊ ಈಗ ಹೋಗಿ ನೀರು ತಗೊಬರೋಣ ಬನ್ನಿ. ನೀರು ತಗೊಬಂದ್ಬಿಟ್ಟು ನಾವು ಇವಾಗ ಸ್ನಾನ ಗೀನ, ನಮ್ಮಣ್ಣ ಸ್ನಾನ ಮಾಡ್ತಾನೆ, ನಾನು ಸ್ನಾನ ಮಾಡಲ್ಲ. ನಮ್ಮಣ್ಣ ಸ್ನಾನ ಮಾಡಿಸ್ಬಿಟ್ಟು ಬಟ್ಟೆಗಳು ಒಗಿತೈತೆ ಮಷೀನು, ನಮ್ಮದೇನಿಲ್ಲ. ಸೊ ಇನ್ನು ಐವತ್ತೈದು ನಿಮಿಷ ಐತೆ, ನಲ್ವತ್ತ ಒಂಬತ್ತು ನಿಮಿಷ. ಸೊ ಅದು ಒಗ್ದಾದ್ಮೇಲೆ ಒಣಗಾಗ್ಬಿಟ್ಟು ಮೇಲಿರೋ ಬಟ್ಟೆಗಳು ತಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ದು. ನಮ್ಮಣ್ಣ ಇನ್ನೂ ಮಲ್ಗವನು, ಮಕ ಮುಚ್ಕೊಬಿಟ್ಟ. ಸರಿ ಗೈಸ್, ಬನ್ನಿ ಇವಾಗ ಫಸ್ಟು ಹೋಗಿ ನೀರು ತಂದ್ಬಿಡೋಣ. ನೀರು ತರೋದೇ ಒಂದು ದೊಡ್ಡ ಕೆಲಸ ನಮಗೆ. ಬೈಕ್ ಪ್ರ್ಯಾಂಕ್ ಮಾಡಿದೆ. ಬೈಕ್ ಪ್ರ್ಯಾಂಕ್ ಯಾವ ಥರ ಆಯಿತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ, ವೀಡಿಯೋ ನೋಡ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ. ಸೊ ಇದೇ ಬೈಕು ನಾವು ಪ್ರ್ಯಾಂಕ್ ಮಾಡಿದ್ದು. ಸೊ ಗೈಸ್, ನೀರೆಲ್ಲ ತಗೊಬಂದಾಯ್ತು. ಇವಾಗ ಮೇಲ್ಗಡೆ ಹೋಗಿ ಬಟ್ಟೆಗಳು ತರಬೇಕು. ಬಟ್ಟೆಗಳು ತಗೊಬಂದು ಈ ಬಟ್ಟೆನ ಒಗ್ದವೆ, ಬಟ್ಟೆನ ತಗೊಂಡೋಗಿ ಒಣಗಾಕ್ಬಿಟ್ಟು ಬಟ್ಟೆಗಳು ತರಬೇಕು. ಫಸ್ಟು ಬಟ್ಟೆ ಹೋಗಿ ತಂದ್ಬಿಡ್ತೀನಿ, ಆಮೇಲೆ ಇದನ್ನು ತಗೊಂಡೋಗಿ ಒಣಗಾಕ್ತೀನಿ. ಸೊ ನೋಡಿ, ಇದು ಯಾವ ಫಿಲಮ್ ಅಂತ ಹೇಳಿ, ಓಕೆನಾ? ಸುವರ್ಣ ಪ್ಲಸ್ಸಲ್ಲಿ ಬರ್ತಿದೆ. ನಮ್ಮಣ್ಣ ಇವಾಗ ಅಲ್ಲಿ ಸ್ನಾನ ಮಾಡಕ್ಕೆ ಹೋಗೋಣ. ಸೊ ಇವತ್ತು ನಾನೊಬ್ಬನೇ ಮನೆಯಲ್ಲಿ. ಸೊ ನನ್ನ ಹೆಂಡತಿನ ಕೆಲ್ಸಕ್ಕೆ ಹೋಗೋಳೆ, ನಮ್ಮಮ್ಮ, ನಮ್ಮಪ್ಪ ಮತ್ತು ನನ್ನ ಮಗಳು ನಮ್ಮ ತಂಗಿ ಮನೆಗೆ ಹೋಗಿದ್ದಾರೆ. ಸೊ ಹಾಗಾಗಿ ಇವತ್ತು ನಾನೊಬ್ಬನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇದೊಂಥರ solo ವ್ಲಾಗ್, ಓಕೆನಾ? ಸೊ ಅಡುಗೆ ಏನು ಮಾಡಿದಾಳೆ ಅಂತ ಗೊತ್ತಿಲ್ಲ. ಓ, ಹೆಸರು ಕಾಳು ಗೊಜ್ಜು ಮಾಡೋಳು, ಅನ್ನ ಅನ್ನ ಇದೆ. ಸೊ ನಾವು ಅನ್ನ ತಿನ್ನೋದಲ್ಲ, ಇದನ್ನು ಮಾತ್ರ ತಿನ್ಕೊಂಡು, ಬೇಕಂದರೆ ಮೊಟ್ಟೆ ಇದ್ದಾವೆ, ಮೊಟ್ಟೆ ತಿನ್ಬೋದು. ಸೊ ಮತ್ತು ಇನ್ನೇನು ಸಮಾಚಾರ? ಬೆಳಗ್ಗೆಯಿಂದ ನೀರು ತಗೊಬಂದೆ, ಒಬ್ಬನೇ ಬೇಜಾರಾಗ್ತೈತೆ. ಸೊ ನಾ ವೀಡಿಯೋ ಮಾಡೋಕ್ಕೆ ಒಂಥರ ಬೋರು, ಯಾರೂ ಇಲ್ಲ ಅಂತ ಹೇಳಿದ್ರೆ ವೀಡಿಯೋ ಮಾಡೋದು ಸುಮ್ಮನೆ ನಾನು ಒಬ್ಬನೇ ಮಾತಾಡ್ಕೊಂಡು ವೀಡಿಯೋ ಮಾಡೋದು ತುಂಬ ಬೋರ್ ಆಗುತ್ತೆ.
ಹೋಗ್ಬಿಟ್ಟು ನಮ್ಮಮ್ಮನ, ನಮ್ಮ ಮತ್ತೆ ನಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ಬೇಕು ಫಸ್ಟು. ಫೈಟ್ ಸೀನ್ ನಡೀತೈತೆ. ಒಬ್ಬ ಒಬ್ಬ ಯಾವ ಹೊಡೆದೆ ಹೊಡೆದಾಕ್ಬಿಟ್ಟ. ಇವ್ರು ಯಾರು ಗೊತ್ತಾ? ಡಾಲಿ ಧನಂಜಯ್. ಆಲ್ಮೋಸ್ಟ್ ಕನ್ನಡದವರೇ ಇದ್ದಾರೆ. ಹೀರೋಯಿನ್ ಕನ್ನಡದವಳೆ. ಗೊತ್ತಾ? ಪುಷ್ಪ ಪಾರ್ಟ್ ಒನ್ ಇದು. ಓಹೋ, ಓಕೆ ಓಕೆ, ನಾನು ನೋಡಿಲ್ಲ ಫಿಲಮ್ ಇದು. ಹಾಂ, ಓಕೆ, ಬನ್ನಿ ಕೆಲಸ ಮಾಡೋಣ ನಾವು. ಸೊ ಮೇಲ್ಗಡೆಯಿಂದ ಬಟ್ಟೆಗಳು ತಂದೆ ನಾನು ಆಲ್ರೆಡಿ. ಸೊ ಇಷ್ಟು ಬಟ್ಟೆ ಒಗೆದು ಮಡಗೈತೆ. ಇದನ್ನು ಇಲ್ಲೇ ಮಡಗ್ಬಿಟ್ಟು ಬಂದು ಸಾಯಂಕಾಲ ಬಂದು ಮಡ್ಸ್ಕೊತಾಳೆ ನನ್ನ ಹೆಂಡ್ತಿ. ಈಗ ಬಟ್ಟೆಗಳು ತಗೊಂಡೋಗಿ ಒಣಗಾಕಬೇಕು. ಇಲ್ಲಿ ಇದು ತಗೊಂಡು ಬಂದಿದ್ದೆ ನಾನು. ಇಲ್ಲಪ್ಪ, ಅದು ಕ್ಲಿಪ್ಗಳು ಕ್ಲಿಪ್ಗಳು ಹಾಕೋ ಬಂದಿದೆ. ಕ್ಲಿಪ್ ಇಲ್ಲೆಲ್ಲ ಐತೆ, ಕ್ಲಿಪ್ ತಗೊಂಡೋಗ್ಬೇಕು. ಕ್ಲಿಪ್ ತಗೊಂಡೋಗ್ಲಿಲ್ಲ ಅಂದರೆ ಸೊ ಇವನ್ನ ತಗೊಂಡೋಗಿ. ಸರಿ ಬನ್ನಿ, ಮೇಲೆ ಹೋಗೋಣ. ಟೆರೇಸ್ಗೆ ಒಣಗಾಕ್ಬಿಟ್ಬರೋಣ. ಈ ಬಟ್ಟೆನ ಒಣಗಾಕ್ಬಿಟ್ಟು ಬರ್ಬೇಕು ಇವಾಗ. ಐ ಬಾಗ್ಲ ಬಾ, ಚಪ್ಪಲಿ ಹಾಕೋಣ. ಸೊ ಬಿಸಿಲು ಸಕ್ಕತ್ತಾಗಿ ಹೊಡಿತೈತೆ ಮಾತ್ರ. ಸ್ವಲ್ಪ ಆಲೆ ಸುಟ್ಟೋಗ್ತಾ ಇದ್ದೀನಿ ಅನಿಸ್ತೈತೆ ನನಗೆ. ಇವಾಗಲೇ ಎಷ್ಟೊಂದು ಬಿಸಿಲಿದೆ, ಇನ್ನು ಬೇಸಿಗೆ ಕಾಲದಷ್ಟೊಳಗಡೆ ಸಖತ್ ಬಿಸಿಲಾಗ್ಬಿಡ್ತೈತೆ. ಆಯ್ತಾ ನೋಡಿ, ಇದು ನಮ್ಮ ಮನೆಯ ಟೆರೇಸ್, ಬಾಡಿಗೆ ಮನೆಯ ಟೆರೇಸ್. ನಳ್ಳೈತೆ ಇಲ್ಲಿ. ಒಂದು ಸ್ವಲ್ಪ ಈ ಕಡೆ ಬಂದರೆ ಬಿಸಿಲು ಜಾಸ್ತಿ ಐತೆ. ನೋಡೋಣ ಅಷ್ಟೇ ಬಿಸಿಲಿದೆ ಅಂತ. ಹ್ಞೂ ಇಲ್ಲಿಂದ ಹೇಗೆ ಹೊಂಟೋಗ್ಬಿಡ್ಬೋದು ಮನೆಗೆ. ಅಷ್ಟು ಹತ್ತತ್ರದಲ್ಲೇ ಕಟ್ಬಿಟ್ಟಿವಿ, ಕಟ್ಬಿಟ್ಟವ್ರೆ ಮನೆಗಳನ್ನ. ನಾವು ಕಟ್ಟಿಲ್ಲ, ಓನರ್ ಅವ್ರು ಕಟ್ಟಿರೋದು. ಆಯಿತಾ? ಹ್ಞೂ ಸೊ ಸರಿ, ಓಕೆ. ಹಾಂ, ಯಾವಂಥರ ಮೇಲ್ಗಡೆ ಬಂದು ಯಾರೂ ಇಲ್ಲ, ಆರಾಮಾಗಿ ವೀಡಿಯೋ ಮಾಡ್ಬೋದು ಚೆನ್ನಾಗಿ. ಸರಿ, ಸಿಗೋಣ. ಆಯಿತು, ನೋಡ್ತಾ ಇರ್ಬೋದು ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟ ಈಗ ಕೆಳಗಡೆ ಹೋಗೋಣ. ಸೊ ಏನಪ್ಪ ಇವನು ಹುಡುಗಿದ ಕೆಲಸ ಮಾಡ್ತಾನೆ ಅನ್ಕೋತೀರ? ಏನು ಮಾಡೋಕ್ಕಾಗಲ್ಲ, ಮನೆಯಲ್ಲಿ ಮದುವೆ ಆಗಿದ್ದೀವಿ ಅಂದರೆ ಇವೆಲ್ಲ ಕೆಲಸ ಮಾಡಲೇಬೇಕು. ಸೊ ಯಾರೆಲ್ಲ ನನ್ನ ಥರ ಕೆಲಸ ಮಾಡ್ತೀರಾ, ಅವ್ರವ್ರ ಹೆಂಡತಿರಿಗೆ ಹೆಲ್ಪ್ ಮಾಡ್ತೀರಾ, ಅವರೆಲ್ಲ ಕಮೆಂಟ್ ಮಾಡಿ. ಸೊ ಲೈಕ್ ಮಾಡಿ, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ನೋಡಿ ಲೈಕ್ ಮಾಡಿ.
ಸೊ ನಮ್ಮಣ್ಣ ಸ್ನಾನ ಗೀನ ಎಲ್ಲ ಮಾಡ್ಕೊಬಂದ. ನಾವು ಮೊಗಕ್ಕೆಲ್ಲ ತೊಳ್ಕೊಂಡು ಕೆಲ್ಸಕ್ಕೆ ರೆಡಿ ಆಗ್ತಾ ಇದ್ದೀವಿ. ಹಾಗೆಯೇ ಒಂದು ಇವತ್ತಿನ ಬ್ರೇಕ್ಫಾಸ್ಟ್ ಮೊಟ್ಟೆ ಪ್ಲಸ್ ಹೆಸ್ರು ಕಾಳು, ಓಕೆನಾ. ಸಾಂಬಾರು ಬೇರೆ ಮಾಡಿದ್ದಾಳೆ, ಈ ಥರ ಒಗ್ಗರಣೆ ಮಾಡಿದ್ಲು. ಸೊ ಅದು ತಿನ್ಕೊಂಡು ನಾವು ಕೆಲ್ಸಕ್ಕೆ ಹೋಗೋಣ. ಇದು ನಮ್ಮಣ್ಣಂಗೆ ಅವನೊಂದು ಸ್ವಲ್ಪ ಆಮ್ಲೆಟ್ ಹಾಕೊಟ್ಬಿಟ್ಟು ನಾವು ಆಮ್ಲೆಟ್ ತಿನ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸುವಂಥ ಸಮಯ. ನಾ ಕೆಲ್ಸಕ್ಕೆ ಹೋದರೆ ವ್ಲಾಗೆಲ್ಲ ಮಾಡೋದಿಲ್ಲ. ಕೆಲಸದಲ್ಲೆಲ್ಲ ಏನು ಮಾಮೂಲಿ, ಕೆಲಸದಲ್ಲೆಲ್ಲ ಮಾಮೂಲಿ ಅದೇ ಡ್ರೈವಿಂಗ್ ಕೆಲಸ ಮಾಡೋದು, ಸೊ ಅದೇ ಬೆಂಗಳೂರು ಸುತ್ತೋದು ಅಂತ ಹೇಳ್ಬಿಟ್ಟು ನಾನು ನನ್ನ ಏನು ಕೆಲಸ ಮಾಡ್ತೀನೋ ಅದನ್ನು ವ್ಲಾಗ್ ಮಾಡೋಕ್ಕೆ ಹೋಗಲ್ಲ. ಸೊ ಯಾವಾಗಾರು ಒಂದೊಂದು ದಿವಸ ಮಾಡೋಣ ಅದನ್ನೂ. ಸದ್ಯಕ್ಕೆ ಇವಾಗೆಲ್ಲ ಮಾಡೋದಿಲ್ಲ. ಈಗೇನಾದರೂ ಮನೇಲಿದ್ದಾಗ ಮಾತ್ರ ವ್ಲಾಗ್ ಮಾಡ್ಕೊಂಡು ಸೊ ಏನೇನು ಮಾಡ್ತೀವಿ ಬೆಳಗ್ಗೆಯಿಂದ ನಾನು ಕೆಲ್ಸಕ್ಕೆ ಹೋಗೋವರೆಗೂ ಏನೇನು ಮಾಡ್ತೀನಿ ಅನ್ನೋದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದು ನನ್ನ ಬ್ರೇಕ್ಫಾಸ್ಟ್ನ ಕೊನೆಯ ವ್ಲಾಗ್ನ ಕೊನೆಯ ಕ್ಲಿಪ್ ಇದು. ಸೊ ನಾವು ತಿನ್ಕೊಂಡು ಹೋಗ್ತಾ ಇರೋದೆ. ಸೊ ಇನ್ನೊಂದು ಏನಂತ ಹೇಳಿದ್ರೆ, ನಿನ್ನೆ ಒಂದು ಅಗಾಧವಾದ ಒಂದು ವಿಷಯ ಗೊತ್ತಾಯಿತು. ಏನಪ್ಪ ಅಂತ ಹೇಳಿದ್ರೆ, ಸಿ ಜೆ ರಾಯ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿರೋದು ತುಂಬ ದುಃಖ ತರಿಸುವಂಥ ವಿಚಾರ. ಸೊ ನೋಡಿ, ನಾನು ವಿಡಿಯೋದಲ್ಲಿ ಟಿ ವಿನಲ್ಲಿ ಓಡ್ತಿದೆ. ಸೊ ನನಗಂತೂ ಶಾಕಿಂಗ್ ನ್ಯೂಸ್ ಥರನೇ ಆಗೋಯ್ತು ಅದು. ಸೊ ಅವರೇ ಗುಂಡೇಟು ಹೊಡ್ಕೊಂಡು ಸತ್ತಿರೋದಂತೆ. ಏನೇ ಇರಲಿ, ಇಂಥ ಒಂದು ಡಿಸಿಷನ್ ತಗೊಳ್ಬಾರ್ದು ಆ್ಯಕ್ಚುಲಿ. ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಥರ ಮಾಡಿದ್ರೆ ನಮ್ಮಂಥ ಚಿಕ್ಕ ಚಿಕ್ಕ ಜನರು ಕತೆ ಇನ್ನೇನು. ಸೊ ನಮ್ಮ ಅಣ್ಣಂಗೂ ನಾನೇನು ತಿಂತೀನಿ, ನಮ್ಮ ಅಣ್ಣಂಗೂ ಅದನ್ನೇ ಹಾಕಿದ್ದೀನಿ. ಸೊ ನೋಡಿ, ಇವರೇ ಸತ್ತಿರೋದು. ತುಂಬ ದುಃಖ ತರಿಸುವಂಥದ್ದು. ಸೊ ನೈಟು ನಾನು ಬಂದು ನೋಡಿದ ತಕ್ಷಣ, ನೈಟಲ್ಲ ಮಧ್ಯಾಹ್ನನೇ ಗೊತ್ತಾಯ್ತು ಆ್ಯಕ್ಚುಲಿ. ನಾನೆಲ್ಲ ಸುಳ್ಳು ಸುದ್ದಿ ಅಂದ್ಕೊಂಡಿದ್ದೆ, ಅದು ನೋಡಿದ್ರೆ ನಿಜನೇ ಆಗ್ಬಿಟ್ಟಿದೆ. ಈ ಥರ ಒಂದು ಡಿಸಿಷನ್ ಯಾರೂ ತಗೊಳಕ್ಕೆ ಹೋಗ್ಬೇಡಿ ಅಂತ ನಾನು ಈ ಒಂದು ವಿಡಿಯೋದಲ್ಲಿ, ಅದೆಷ್ಟೇ ಕಷ್ಟ ಇರಲಿ ಎದುರಿಸುವಂಥ ಶಕ್ತಿ ಆ ದೇವ್ರು ಕೊಟ್ಟರೆ ಸಾಕು. ಸೊ ಎದುರಿಸೋಣ, ಇರೋದೊಂದು ಜೀವ ಯಾಕೆ ಕಳ್ಕೊಬೇಕಲ್ವಾ. ಸೊ ತುಂಬ ನೋವಿನ ವಿಚಾರ. ಸೊ ನಮ್ಮ ಬ್ರೇಕ್ಫಾಸ್ಟ್ ಇವತ್ತು ನೋಡಿ, ಈ ಥರ ಕಾಳು ಮತ್ತು ಸಾಂಬಾರಲ್ಲಿ ಕಾಳು ಮತ್ತು ಮೊಟ್ಟೆ ಇವತ್ತಿನ ಬ್ರೇಕ್ಫಾಸ್ಟು. ಅಣ್ಣ ಹೆಂಗೈತೆ ಕಾಂಬಿನೇಷನು?
ಚೆನ್ನಾಗಿತ್ತು.
ಚೆನ್ನಾಗೈತಾ? ಹ್ಞೂ. ನಿನ್ಗೆ ಯಾವಾಗ ಗೊತ್ತಾಯ್ತು ವಿಷಯ ಇದು, ಇವ್ರು ಸತ್ತಾಗಿರೋದು ಸಿ ಜೆ ರಾಯ್?
ಹ್ಞೂ, ನಿನ್ನೆ ನಿನ್ನೆ
ಹ್ಞೂ ನಿಂಗೆ ಹೆಂಗೆ ಅನಿಸುತ್ತೆ ಹಿಂಗೆಲ್ಲ ಮಾಡ್ಕೊಂಡ್ರೆ ಈ ಥರ?
ಮಾಡ್ಕೊಬಾರ್ದು ಹಂಗೆಲ್ಲ.
ಹ್ಞೂ
ಏನೇ ಬಂದರೂ ಎದುರಿಸ್ಬೇಕು.
ಅಲ್ವಾ?
ಹ್ಞೂ
ಅಲ್ಲ, ಅಷ್ಟಷ್ಟು ದುಡ್ಡು ಮಡಿಕೊಂಡೆ ಅವರು ಯಾವುದೋ ಒಂದು ಸಣ್ಣ ರೈಡಿಗೆ ಈ ಥರ
ಹ್ಞೂ ಹಾಂ
ಅದರಲ್ಲೇ ಮುಕ್ಕಾಲು ಭಾಗನೇ ಕೊಟ್ಬಿಟ್ರೆ ಹೇಳು. ಗೊತ್ತೇ ಕಷ್ಟ ಇದ್ರು ಆ ಥರ ಇದು ಮಾಡೋರು ಅಂತ ಗೊತ್ತಿದ್ರು, ಮೋಸ ಇದೆಯಾ ಅಂತ ಗೊತ್ತಾಯಿದ್ರು ಮುಕ್ಕಾಲು ಭಾಗ ಕೊಟ್ಬಿಡ್ಲಿ ಬಿಡು.
ಹ್ಞೂ
ಜೀವನ ಉಳ್ಕೊತದಲ್ಲ, ಜೀವ ಉಳ್ಕೊತದಲ್ಲ, ಜೀವಕ್ಕಿಂತ ದುಡ್ಡು ದೊಡ್ಡದ.
ಹಾಂ.
ಅಲ್ಲ, ಏನೇನು ಪ್ರಾಬ್ಲಮ್ ಆಗಿದೆ ನಂಗೆ ಗೊತ್ತು, ನನಗಂತೂ ಗೊತ್ತಿಲ್ಲ. ಸೊ ಏನೇ ಆಗಿರಲಿ,
ಆ ಥರ ಮಾಡ್ಕೋಬೇಕು.
ಏನೇ ಇದ್ರೂ ಎದುರಿಸ್ಬೇಕು. ಅಲ್ಲ, ನಾವು ಹಿಂಗೆ ಹೇಳ್ತೀವಿ, ಸೊ ಅವ್ರವ್ರದ್ದು ಪ್ರಾಬ್ಲಮ್ ಏನೇನಿತ್ತು ಅಲ್ವಾ?
ಹ್ಞೂ
ಹ್ಞೂ ಆದ್ರೂ ಇದ್ದು ಜಯಿಸ್ಬೇಕಂತ. ಮತ್ತೆ ಅಣ್ಣ, ಇನ್ನೇನು ಸಮಾಚಾರ?
ಹ್ಞೂ
ಇನ್ನೇನು ಸಮಾಚಾರ? ಏನಾದ್ರು ಹೇಳು, ಏನಾದ್ರು ಮಾತಾಡು. ನಮ್ಮ ವೀಕ್ಷಕರಿಗೆ ಏನು ಹೇಳ್ಬೇಕಂತ ಏನು ಹೇಳೋಕ್ಕೆ ಇಷ್ಟಪಡ್ತೀಯ? ನನ್ನ ವೀಡಿಯೋಗಳು ನೋಡ್ತಾ ಇದೀಯಾ?
ಹಾಂ ನೋಡ್ತಾ ಹ್ಞೂ ಹ್ಞೂ
ಚೆನ್ನಾಗಿ ಬರ್ತಿದೆ ವೀಡಿಯೋಗಳು. ಹ್ಞೂ ನನ್ನ ವೀಡಿಯೋಗಳು ನೋಡಾದ್ಮೇಲೆ ಲೈಕ್ ಮಾಡು, ಶೇರ್ ಮಾಡು, ಕಮೆಂಟ್ ಮಾಡು, ನಿನ್ನ ಸ್ಟೇಟಸ್ಗೆ ಹಾಕೋ.
ಶೇರು ಹಾಂ ಹ್ಞೂ ಆಗ್ತಾ ಇದೀನ.
ಹಾಂ, ಹಾಕೊಂಡ್ರೆ ನಿಮ್ಮ ಫ್ರೆಂಡ್ಗಳೆಲ್ಲ ನೋಡ್ತಾರೆ.
ಹಾಂ
ನೋಡಿದಾಗ ನಮಗೆ ವ್ಯೂಸ್ ಜಾಸ್ತಿ ಆಗುತ್ತೆ. ನನ್ನ ವೀಡಿಯೋ ಏನಾದ್ರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ಆಯಿತಾ?
ಹ್ಞೂ
ಚೆನ್ನಾಗಿ ಬರ್ತಾಯಿದಾವ ವೀಡಿಯೋ?
ಗೊತ್ತಾಯ್ತು ಚೆನ್ನಾಗಿ.
ಹ್ಞೂ ಹ್ಞೂ ಸೊ ಗೈಸ್, ಮತ್ತು ನಾಳೆ ವೀಡಿಯೋದಲ್ಲಿ ಸಿಗೋಣ. ಊಟ ಗೀಟ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತೀವಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಮ್ಮ ಅಣ್ಣ ಇಬ್ಬರೇ. ಸ್ವಲ್ಪ ಹೊತ್ತು ನನ್ನ ಮಿಸಸ್ ಇದ್ಲು, ಹಾಗಾಗಿ ಈ ಒಂದು ವಿಡಿಯೋ ಬೋರು ಅಂತ ಅನಿಸ್ಬೋದು, ಆದರೂ ಪರವಾಗಿಲ್ಲ, ನೋಡಿ.
ಹಾಂ ನೋಡು ಯಾಕೆ
ನೋಡ್ಬಿಟ್ಟು ಲೈಕು, ಶೇರು ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನಾಳೆ ವಿಡಿಯೋದಲ್ಲಿ. ಬಾಯ್ ಬಾಯ್ ಮಾಡೋಣ.
ಬಾಯ್. ಶೇರು, ಸಬ್ಸ್ಕ್ರೈಬ್ ಮತ್ತೆ ಲೈಕ್ ಮಾಡಿ.
ಬಾಯ್ ಮಾಡೋಣ.